Hi, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಇದು 2 ದಿನದ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಮತ್ತು ಶನಿವಾರ 2 ದಿನದ ಸೇರಿ ಈ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಸಂಜೆ ಪೂಜೆ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೇಗ ಪೂಜೆ ಮಾಡ್ಕೊಳ್ಳೋಕ್ಕಾಗಲೇ ಇಲ್ಲ. ಸೊ ಹಾಗಾಗಿ ಶುಕ್ರವಾರ ಸಂಜೆ ಪೂಜೆನ ಮಾಡ್ತಾ ಇದ್ದೀನಿ. ಸಂಜೆ ಪೂಜೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸಂಜೆ ಮನೆ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಆಗಿದ್ದಾದಮೇಲೆ ಸ್ನಾನ ಮಾಡ್ಕೊಂಡು ಬಂದು ಬಾಗಿಲಿಗೆ ರಂಗೋಲಿನ ಹಾಕ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಮತ್ತು ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡ್ತಿದ್ದೀರಲ್ಲ ಫ್ಲವರ್ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿತ್ತು ಮತ್ತು ತುಂಬ ಫ್ರೆಶ್ ಆಗಿತ್ತು. ನಮ್ಮ ಮನೇಲಿ ಫ್ಲವರ್ನ ತರ್ತೀನಿ ಅಂತ ನನಗೆ ಹೇಳೇ ಇರಲಿಲ್ಲ. ಹಾಗೆಯೇ ಅಲ್ಲಿ ಹೂ ತಗೊಬರೋಕೆ ಹೋಗ್ಬೇಕಾದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ತೊಗೊಂಡು ಬಂದಿದ್ದರು, ಡೆಕೋರೇಷನ್ ಮಾಡೋಣ ಅಂತ. ಬಟ್ ಅವರು ನನಗೆ ಹೇಳೇ ಇರಲಿಲ್ಲ, ಹೇಗೆ ಹಾಗೇ ತೊಗೊಂಡು ಬಂದುಬಿಟ್ಟಿದ್ರು. ಏನಕ್ಕೆ ಹಾಕಿಡಬೇಕು ಅಂತ ಐಡಿಯಾ ಕೂಡ ಇರಲಿಲ್ಲ. ಗಾಜಿಂದು ದೊಡ್ಡ ದೊಡ್ಡ ಬಾಟ್ಲಿಗಳು ಕೂಡ ನಮ್ಮ ಮನೇಲಿ ಇರಲಿಲ್ಲ. ಸೊ ಹಾಗಾಗಿ ಈ ಥರ ಚಿಕ್ಕದೊಂದು ಬಾಟ್ಲಿ ಇತ್ತು. ಸೊ ಅದನ್ನೇ ತೊಗೊಂಡು ಅದಕ್ಕೇ ಸ್ವಲ್ಪ ನೀರು ಹಾಕಿಬಿಟ್ಟು ನನಗೆ ಎಷ್ಟು ಬರುತ್ತೋ ನನಗೆ ಎಷ್ಟು ಗೊತ್ತೋ ಹಾಗೇ ಡೆಕೋರೇಷನ್ ಮಾಡ್ಕೋತಾ ಇದ್ದೀನಿ. ಬಟ್ ಹೂಗಳು ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನನಗೆ ಈ ಥರ ಡೆಕೋರೇಷನ್ ಮಾಡೋದು ಸಿಂಪಲಾಗಿ ಅಂದರೆ ತುಂಬ ಇಷ್ಟ. ಈ ಥರ ಫ್ಲವರ್ ಬೊಕ್ಕೆಗಳನ್ನ ಹಾಕಿಡಬೇಕು ಅಂತ ಅಂದರೆ ಸ್ವಲ್ಪ ದೊಡ್ಡದಾಗಿರೋ ಗಾಜಿನ ಬಾಟ್ಲಿಗಳು ಅಟ್ರಾಕ್ಟಿವ್ ಆಗಿರೋ ಅಂತಹ ಬಟ್ಲುಗಳು ಯಾವುದಾದ್ರೂ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ನಮ್ಮನೇಲಿ ಆ ಥರ ಯಾವುದೂ ಇರಲಿಲ್ಲ. ಸೊ ಹಾಗಾಗಿ ಇರೋದ್ರಲ್ಲೇ ಎಷ್ಟು ಮಾಡ್ಕೊಳ್ಳೋಕೆ ಸಾಧ್ಯನೋ ಅಷ್ಟು ಚೆನ್ನಾಗಿ ಡೆಕೋರೇಷನ್ನ ಮಾಡ್ಕೋತಾ ಇದ್ದೀನಿ. ಬಟ್ ಫ್ಲವರ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನೋಡೋಕ್ಕೆ ಎಷ್ಟು ಅಟ್ರಾಕ್ಷನ್ ಅನ್ನಿಸ್ತಾ ಇತ್ತು ಅಂದರೆ, ನನಗಂತೂ ಎಷ್ಟು ಅಲಂಕಾರ ಮಾಡಿದ್ರು, ಎಷ್ಟು ಡೆಕೋರೇಟ್ ಮಾಡಿದ್ರೂ ಸಾಕು ಅಂತ ಅನ್ನಿಸ್ತಾನೆ ಇರಲಿಲ್ಲ. ಇಲ್ಲಿ ಮಿಸ್ ಆಗಿದೆಯಲ್ಲ, ಅಲ್ಲಿ ಮಿಸ್ ಆಗಿದೆಯಲ್ಲ ಅಂತ ಏನಾದರೂ ಒಂದು ಆಲ್ಟ್ರೇಷನ್ ಮಾಡ್ತಾನೇ ಇದ್ದೆ. ಫೈನಲಿ ಅಂತೂ ಇಂತೂ ಒಂದು ಬ್ಯೂಟಿಫುಲ್ ಆಗಿರೋ ಡೆಕೋರೇಷನ್ನ ರೆಡಿ ಮಾಡಿದೆ. ನನಗಂತೂ ಸೀರಿಯಸ್ಲಿ ತುಂಬಾ ಇಷ್ಟ ಆಯಿತು. ಯಾಕಂದರೆ ನಾವು ಪದೇ ಪದೇ ಯಾವಾಗಲೂ ತರ್ತಾನೆ ಇರೋದಿಲ್ಲ ಈ ಥರ ಫ್ಲವರ್ಸ್ಗಳನ್ನ. ಸಿಕ್ಕಿದಾಗ ಅವ್ರಿಗೇನಾದರೂ ಇಷ್ಟ ಆದರೆ ಮಾತ್ರ ತೊಗೊಂಡು ಬರ್ತಾರೆ. ಇನ್ನೂ ಸ್ವಲ್ಪ ಫ್ಲವರ್ಸ್ಗಳು ಹಾಗೆ ಉಳಿದಿತ್ತು. ಸುಮ್ಮನೆ ವೇಸ್ಟ್ ಮಾಡೋದು ಬೇಡ, ಅಟ್ಲೀಸ್ಟ್ ನೀರಿಗೆ ಹಾಕಿಟ್ರೆ ಸ್ವಲ್ಪ ದಿನನಾದರೂ ಇರುತ್ತೆ ಅನ್ನೋ ಕಾರಣಕ್ಕೆ ಇನ್ನೊಂದು ಲೋಟನ ತೊಗೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು TV unit ಹತ್ರ ಇಡ್ತಾ ಇದ್ದೀನಿ. ನಮ್ಮನೆ TV unit ಏನು ದೊಡ್ಡದಾಗಿಲ್ಲ, ಚಿಕ್ಕದಾಗೇ ಇದೆ. ಸೊ ಅದ್ರ ಮೇಲೇ ಹಾಗೆ ಇಟ್ಕೋತಾ ಇದ್ದೀನಿ. ಇದನ್ನೆಲ್ಲ ಇಟ್ಟಿದ್ದಾದಮೇಲೆ ನಾನು ಸಂಜೆ ಪೂಜೆನ ಮಾಡ್ಕೋತಾ ಇದ್ದೀನಿ. ಫೈನಲಿ ಪೂಜೆ ಎಲ್ಲ ಮುಗಿಸಿದ್ದಾದಮೇಲೆ ನನ್ನ ಕಿಚನ್ ಹೇಗೆ ಕಾಣಿಸ್ತಿದೆ, ದೇವ್ರ ಮನೆ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ನೆಕ್ಸ್ಟ್ ಡೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಶನಿವಾರದ್ದು. ಶುಕ್ರವಾರ ಅಷ್ಟೇ ವೀಡಿಯೋ ಮಾಡ್ಕೊಳಕ್ಕಾಗಿದ್ದು, ಮತ್ತು ನೆಕ್ಸ್ಟ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಶನಿವಾರ ಅವ್ರ ಮನೆಯಲ್ಲೇ ಇದ್ದಿದ್ದರಿಂದ, ಅವ್ರಿಗೂ ರಜೆ ಇದ್ದಿದ್ದರಿಂದ ರಾಗಿ ಹಸಿಟ್ಟು, ಗೋಧಿ ಹಸಿಟ್ಟು ಎರಡೂ ಸಮೇತ ಖಾಲಿಯಾಗಿತ್ತು. ಸೊ ಅದನ್ನೆಲ್ಲ ಮಿಲ್ ಮಾಡಿಸ್ಕೊಬರೋಣ ಅಂತೇಳಿ ಎಲ್ಲದನ್ನು ರೆಡಿ ಮಾಡ್ಕೋತಾಯಿದ್ರು. ನಾವು ಹೋದ್ಸಲ ಡಿಮಾರ್ಟ್ ಶಾಪಿಂಗಿಗೆ ಹೋದಾಗ 5 kg ಗೋಧಿನ ತೊಗೊಂಡು ಬಂದಿದ್ವಿ. ಅದನ್ನು ಇವಾಗ ಮಿಲ್ ಮಾಡ್ಸೋಕ್ಕೆ ಕೊಟ್ಟು ಕಳಿಸ್ತಾ ಇದ್ದೀನಿ. ನಾನು ರಾಗಿ ಹಸಿಟ್ಟು ಜೊತೆ ಮಿಲ್ ಮಾಡಿಸ್ಬೇಕಾದ್ರೆ ಯಾವಾಗಲೂ ಮೆಂತ್ಯನೇ ಯೂಸ್ ಮಾಡ್ತೀನಿ, ಯಾಕಂದರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ.
ದೇಹಕ್ಕೂ ತಂಪು ಅನ್ನೋ ಕಾರಣಕ್ಕೆ ನಾನು ಮೆಂತ್ಯನ ಯೂಸ್ ಮಾಡ್ತೀನಿ. ನೀವು ಎಷ್ಟು ಯೂಸ್ ಮಾಡ್ತೀರಾ ಅನ್ನೋದ್ರ ಮೇಲೆ, ಅಂದರೆ ರಾಗಿ ಎಷ್ಟು ತಗೋತೀರ ಅನ್ನೋದ್ರ ಮೇಲೆ ಮೆಂತ್ಯ ಎಷ್ಟು ಯೂಸ್ ಮಾಡಬೇಕು ಅಂತ ಗೊತ್ತಾಗತ್ತೆ. ನೀವು ಒಂದ್ಸಲ ಈ ಥರ ಮಿಲ್ ಮಾಡಿಸಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ರಾಗಿನ ನೀವು ಏನಾದರೂ ಮಾಡಿಸ್ಬೇಕು ಅಂದರೆ ಅದರಲ್ಲಿರೋ ಕಲ್ಲೆಲ್ಲ ತೆಗಿಬೇಕು ಅಂತಿದ್ರೆ ಅದನ್ನೆಲ್ಲ ತೆಗ್ಸಿದಾದಮೇಲೆ ನೀವು ಮಿಲ್ ಮಾಡಿಸ್ಬೇಕಾದ್ರೆ ಅದಕ್ಕೆ ಮೆಂತ್ಯನ ಮಿಕ್ಸ್ ಮಾಡಿಸ್ಬೇಕಾಗತ್ತೆ. ಫಸ್ಟೇನ ಮಾಡಿಸ್ಬಿಟ್ರೆ ಆ ಮೆಂತ್ಯ ಕೂಡ ಸುಮ್ಮನೆ ವೇಸ್ಟ್ ಆಗುತ್ತೆ. ಗೊತ್ತಿಲ್ಲದಿರೋರಿಗೆ ಯೂಸ್ ಆಗಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ತುಂಬಾ ಟೇಸ್ಟಿಯಾಗಿರುತ್ತೆ, ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ. ಶುಕ್ರವಾರ ನೈಟು ಡ್ಯೂಟಿಯಿಂದ ಬರಬೇಕಾದ್ರೆ ನಮ್ಮ ಮನೇಲಿ ಎಲ್ಲ ತರಕಾರಿಗಳನ್ನ ತೊಗೊಂಡು ಬಂದಿದ್ದರು. ಅದನ್ನೆಲ್ಲ ಹಾಗೆ ಎತ್ತಿಡೋಕ್ಕಾಗಿರಲಿಲ್ಲ, ಯಾಕಂದರೆ ತುಂಬಾ ಲೇಟ್ ಆಗಿಬಿಟ್ಟಿತ್ತು ಅವ್ರು ಬಂದಾಗ. ಸೊ ಹಾಗೆ ಅದನ್ನು ಹಾಗೆ ಇಟ್ಟಿದ್ದೆ. ಇವಾಗ ಶನಿವಾರ ಬೆಳಗ್ಗೆ ಅದನ್ನೆಲ್ಲ ಎತ್ಕೋತಾ ಇದ್ದೀನಿ. ಕರಿಬೇವು ಅವ್ರು ತಗೊಂಡು ಬಂದಾಗ ತುಂಬಾ ಫ್ರೆಶ್ ಆಗಿತ್ತು, ತುಂಬಾ ಗ್ರೀನ್ ಆಗಿತ್ತು. ಆದರೆ ಇವಾಗ ನೋಡಿ ಸ್ವಲ್ಪ ಡ್ರೈ ಆಗಿರೋ ಥರ ಆಗಿದೆ. ಸೊ ಹಾಗಾಗಿ ಇನ್ನೂ ಹಾಗೆ ಬಿಟ್ಬಿಟ್ರೆ ಅದು ಇನ್ನೂ ಡ್ರೈ ಆಗುತ್ತೆ, ಯೂಸ್ ಮಾಡೋಕ್ಕೆ ಆಗೋದಿಲ್ಲ ಅಂತ ಕರಿಬೇವನ್ನೆಲ್ಲ ಎತ್ತಿ ಬಿಡಿಸಿಟ್ಕೋತಾ ಇದ್ದೀನಿ. ಆಮೇಲೆ ತರಕಾರಿಗಳನ್ನೆಲ್ಲ ಎತ್ತಿಟ್ಕೋತಾ ಇದ್ದೀನಿ. ನೀವು ಕೇಳ್ಬೋದು ಇಷ್ಟೊಂದು ತರಕಾರಿ ಯಾಕೆ ಅಂತ. ಅವರು ಯಾವಾಗ ತರಕಾರಿ ತೊಗೊಂಡು ಬರೋಕ್ಕೆ ಹೋಗ್ತಾರೋ ಅವಾಗೆಲ್ಲ ಅವ್ರು ಇಷ್ಟೇ ತೊಗೊಂಡು ಬರೋದು. ಯಾಕೆಂದರೆ ಅವ್ರು ಪದೇ ಪದೇ ಹೋಗೋದಿಲ್ಲ, ಹೋದಾಗ ಒಂದು ಸಲ ತೊಗೊಂಡು ಬರ್ತಾರೆ. ಯಾಕೆಂದರೆ ಅವ್ರು ಬ್ಯುಸಿ ಇರ್ತಾರೆ. ನಾನು ಯಾವಾಗ ಹೋಗ್ತೀರೋ ಆವಾಗಲೇ ಜಾಸ್ತಿ ತೊಗೊಂಡು ಬರ್ತೀನಿ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೋ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಓಕೆ ಅಂತ ಸುಮ್ಮನೆ ಆಗ್ತೀನಿ. ಯಾಕಂದರೆ ದಿನ ನಾನೇ ತರಕಾರಿಗಳನ್ನ ತೊಗೊಬರೋಕ್ಕಾಗೋದಿಲ್ಲ ಹೋಗಿ. ಹತ್ರದಲ್ಲೇ ಇದೆ ಕೆಳಗಡೆ, ಬಟ್ ನನಗೆ ಮನೇಲಿ ಮಕ್ಕಳಿರೋದ್ರಿಂದ ಅವ್ರನ್ನೆಲ್ಲ ಬಿಟ್ಬಿಟ್ಟು ಅಥವಾ ಅವ್ರನ್ನ ಕರ್ಕೊಂಡು ಹೋಗಿ ತೊಗೊಂಡು ಬರೋಕ್ಕಾಗಲ್ಲ ಅನ್ನೋ ರೀಸನ್ಗೆ ಅವರೇ ಒಂದು ವಾರಕ್ಕಾಗುವಷ್ಟು ಆ ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಹೂವು ಆಗಿರ್ಬೋದು, ಈ ಥರ ಎಲ್ಲದನ್ನು ತೊಗೊಂಡು ಬಂದಿರ್ತಾರೆ. ಹಾಗಾಗಿ ನನಗೇನು ತರಕಾರಿದೇನು ಪ್ರಾಬ್ಲಮ್ ಇರೋಲ್ಲ, ಯಾವಾಗಲೂ ಮನೇಲಿ ತರಕಾರಿ ಹಾಗೆ ಇರುತ್ತೆ. ತರಕಾರಿ ಎಲ್ಲ ಎತ್ತಿಟ್ಟಿದ್ದಾದಮೇಲೆ ನಾನು ಸ್ವಲ್ಪ ಹಣ್ಣುಗಳನ್ನ ತೊಗೊಂಡು ಬಂದಿದ್ದರು. ನನ್ನ ಮಗಳಿಗೆ ಸ್ನ್ಯಾಕ್ಸಿಗೆಲ್ಲ ಕೊಟ್ಟು ಕಳಿಸ್ಬೇಕಾಗಿರೋದ್ರಿಂದ ಸ್ವಲ್ಪ ಹಣ್ಣುಗಳನ್ನೇ ತೊಗೊಂಡು ಬಂದಿದ್ದರು. ನಾವು ಪರ್ಟಿಕ್ಯುಲರಾಗಿ ಈ ಥರದ್ದನ್ನೇ ಹಣ್ಣುಗಳನ್ನ ಕೊಟ್ಟು ಕಳಿಸ್ತೀವಿ ಅಂತ ಏನಿಲ್ಲ. ಆ ಸೀಸನಲ್ಲಿ ಯಾವ ಹಣ್ಣು ಜಾಸ್ತಿ ಓಡ್ತಾ ಇರುತ್ತೆ, ಸೀಸನ್ ವೈಸ್ ಹಣ್ಣುಗಳನ್ನ ನಾವು ತೊಗೊಂಡು ಬರ್ತಾ ಇರ್ತೀವಿ. ಇವಾಗ ಸೀಸನ್ ಆರೆಂಜ್ ಆಗಿರೋದ್ರಿಂದ, ಕಿತ್ತಳೆ ಹಣ್ಣಾಗಿರೋದ್ರಿಂದ ಕಿತ್ತಳೆ ಹಣ್ಣನ್ನೇ ಸ್ವಲ್ಪ ಜಾಸ್ತಿ ತೊಗೊಂಡು ಬಂದಿದ್ದರು. ಸೊ ಹಾಗಾಗಿ ಅವಳಿಗೆ ಬಾಕ್ಸಿಗೆ ಅದನ್ನೇ ಕೊಟ್ಟು ಕಳಿಸ್ತಾ ಇದ್ದೀನಿ. ಆ ಹಣ್ಣನ್ನೆಲ್ಲ ಎತ್ತಿಟ್ಟಿದ್ದಾದಮೇಲೆ ಮೆಣಸಿನ್ಕಾಯಿನ ತೊಗೊಂಡು ಬಂದಿದ್ದರು, ದಪ್ಪ ಮೆಣಸಿನ್ಕಾಯಿನ ಬಜ್ಜಿ ಮಾಡು ಅಂತ. ತುಂಬ ದಿನ ಆಗೋಗ್ಬಿಟ್ಟಿತ್ತು, ನಾವು ಮನೇಲಿ ಯಾವುದೇ ಥರ ಸ್ನ್ಯಾಕ್ಸ್ನ ಮಾಡಿರಲಿಲ್ಲ. ಯಾಕಂದರೆ ಇವ್ರ ಮನೇಲಿ ಇರೋದಿಲ್ಲ, ಇವ್ರ ಮನೇಲಿಂದ ಇಲ್ಲ ಅಂದಮೇಲೆ ನಾವಷ್ಟೇ ಮಾಡ್ಕೊಂಡು ತಿನ್ನೋಕೆ ನಮಗೂ ಕೂಡ ಮನ್ಸು ಬರೋದಿಲ್ಲ. ಸೊ ಹಾಗಾಗಿ ಇವತ್ತು ಅವ್ರು ಕೂಡ ಮನೇಲಿದ್ರಲ್ಲ, ನಾನು ಮನೇಲಿದ್ದೀನಿ, ಮಾಡು ತುಂಬ ದಿನ ಆಗಿತ್ತು ತಿಂದಲೇ ಅಂತ ಹೇಳಿದರು ಅಂತ ಇವತ್ತು ಮೆಣಸಿನ್ಕಾಯಿ ಬಜ್ಜಿನ ಮಾಡ್ತಾಯಿದ್ದೀನಿ. ಈ ಬಜ್ಜಿ ಅಂತೂ ನಿಜವಾಗ್ಲೂ ಸೀರಿಯಸ್ಲಿ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ. ನಾವು ಮನೇಲಿ ಮಾಡೋ ನಾರ್ಮಲ್ ಬಜ್ಜಿಗಿಂತ ಇದು ರೋಡ್ ಸೈಡಲ್ಲಿ, ಸ್ಟ್ರೀಟ್ ಸೈಡಲ್ಲೆಲ್ಲ ಸಿಗುತ್ತಲ್ಲ, ಅದೇ ಥರ ಸೇಮ್ ಟೇಸ್ಟಲ್ಲಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಎತ್ಕೊಂಡು ಅದನ್ನು ಮಧ್ಯದಲ್ಲಿ ಕಟ್ ಮಾಡಿಕೊಂಡು ನಾನು ಅದರಲ್ಲಿ ಬೀಜಗಳನ್ನೆಲ್ಲ ತೆಗಿತಾ ಇದ್ದೀನಿ. ನಾನು ಯಾವಾಗಲೂ ಮೆಣಸಿನ್ಕಾಯಿ ಬಜ್ಜಿನ ಮಾಡಬೇಕಾದ್ರೆ ಇದೇ ಥರ ಮಧ್ಯದಲ್ಲಿರೋ ಬೀಜಗಳನ್ನ ಎತ್ಕೋತೀನಿ. ಯಾಕಂದರೆ ಒಂದು ಗ್ಯಾಸ್ಟ್ರಿಕ್ ಆಗೋದಿಲ್ಲ ಅಂತ. ಮೆಣಸಿನ್ಕಾಯಿ ಫಸ್ಟೇ ಗ್ಯಾಸ್ಟ್ರಿಕ್ ಅಲ್ವಾ, ಮೆಣಸಿನ್ಕಾಯಿ ಬಜ್ಜಿ ತಿಂದ್ರೇ ಸ್ವಲ್ಪ ಗ್ಯಾಸ್ ಜಾಸ್ತಿ ಆಗುತ್ತೆ. ಈ ಥರ ನಾವು ಮಧ್ಯದಲ್ಲಿ ಬೀಜನ ತೆಗೆಯೋದ್ರಿಂದ ಗ್ಯಾಸ್ಟ್ರಿಕ್ ಆಗೋದು ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ. ಮತ್ತು ಕೆಲವೊಂದೊಂದು ಮೆಣಸಿನ್ಕಾಯಿಗಳು ದಪ್ಪ ಇದ್ರೂ ತುಂಬಾ ಖಾರ ಇರುತ್ತೆ. ನಾವು ಬೀಜ ತೆಗೆಯೋದ್ರಿಂದ ಖಾರ ಅಷ್ಟೊಂದು ಅನಿಸೋದಿಲ್ಲ. ಮನೆಯಲ್ಲಿ ಮಕ್ಕಳು ಎಲ್ಲರೂ ತಿನ್ನೋದ್ರಿಂದ ಖಾರ ಕಮ್ಮಿ ಇದ್ದಷ್ಟು ತುಂಬ ಒಳ್ಳೆಯದಲ್ವ. ಸೊ ಹಾಗಾಗಿ ಎಲ್ಲ ರೀಸನ್ಗೋಸ್ಕರ ನಾನು ಮೆಣಸಿನ್ಕಾಯಲ್ಲಿ ನಾನು ಮಧ್ಯದಲ್ಲಿ ಈ ಥರ ಬೀಜನೆಲ್ಲ ನೀಟಾಗಿ ತೆಕ್ಕೊಳ್ತೀನಿ. ನಿಮಗೆ ಬೀಜ ತೆಗಿಯೋಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಹಾಗೆಯೇ ಡೈರೆಕ್ಟಾಗೇ ಯೂಸ್ ಮಾಡ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೇಲಿ ಮಕ್ಕಳಿರೋದ್ರಿಂದ ನಾವು ಸ್ವಲ್ಪ ಖಾರ ಕಮ್ಮಿ ತಿನ್ನೋದ್ರಿಂದ ಮಧ್ಯದಲ್ಲಿರೋ ಬೀಜನ ಎತ್ಕೊಂಡು ಹಾಗೆ ತಿನ್ಕೋತೀವಿ. ಮೆಣಸಿನ್ಕಾಯಿನೆಲ್ಲ ಕಟ್ ಮಾಡಿಕೊಂಡು ಎತ್ಕೊಂಡಿದ್ದಾದಮೇಲೆ ನಾನು ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿನ ನೀವು ಈ ಥರ ಚಾಪರ್ ಸಹಾಯದಿಂದ ಕಟ್ ಮಾಡಿಕೊಂಡ್ರೆ ತುಂಬಾ ಈಸಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ನನಗಂತೂ ಈ ಚಾಪರ್ ತುಂಬಾ ಯೂಸ್ ಆಗಿದೆ. ಕೋಸಂಬರಿ ಮಾಡೋಕ್ಕೆ, ಮೊಸರು ಬಜ್ಜಿ ಮಾಡೋಕ್ಕೆ, ಯಾವಾಗಲಾದರೂ ಈ ಥರ ಚಿಕ್ಕ ಚಿಕ್ಕದಾಗಿ ಹಸಿ ಚರ್ಮುರಿ ಮಾಡೋಕ್ಕೆ ಕಟ್ ಮಾಡ್ಕೋಬೇಕು ಅಂತ ಅಂದಾಗ ಈ ಥರ ಚಾಪರ್ ತುಂಬಾ ಯೂಸ್ ಆಗುತ್ತೆ. ನನಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ಮ ಹತ್ರನೂ ಇದ್ದರೆ ಒಳ್ಳೆಯದು, ಬೇಗನೆ ಎಲ್ಲ ಆಗೋಗುತ್ತೆ ಅಂತ ಅಷ್ಟೇ. ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ, ಮತ್ತು ಕಣ್ಣೀರು ಕೂಡ ಜಾಸ್ತಿನೇ ಬರುತ್ತೆ ಈರುಳ್ಳಿ ಕಟ್ ಮಾಡಬೇಕಾದ್ರೆ. ಸೊ ಹಾಗಾಗಿ ಈ ಥರ ಚಾಪರ್ ಇದ್ದರೆ ದಪ್ಪ ದಪ್ಪದಾಗಿ ಕಟ್ ಮಾಡಿಕೊಂಡು ಚಾಪರಲ್ಲಿ ಒಂದು ಸಲ ಆಗ ನಮ್ಗೆ ಯಾವ್ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲೇ ಆರಾಮಾಗಿ ಕಟ್ ಮಾಡಿಕೊಂಡ್ರೆ ಬೇಗನೆ ಆಗುತ್ತೆ, ಕೆಲಸನೂ ಬೇಗನೆ ಮುಗಿಯುತ್ತೆ ಅಂತ.
ನಾನಿವತ್ತು ಚಾಪರಲ್ಲೇ ಕಟ್ ಮಾಡಿಕೊಂಡೆ. ಅದ್ರ ಜೊತೆಗೆ ಒಂದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನೆಲ್ಲ ಕಟ್ ಮಾಡಿಕೊಂಡು ಹೆಚ್ಚಿಟ್ಕೊಂಡಿದ್ದಾದಮೇಲೆ ಇನ್ನೊಂದು ಬೌಲ್ ತೊಗೊಂಡು ಅದಕ್ಕೆ ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ಅಚ್ಚ ಖಾರದ ಪುಡಿ, ಸ್ವಲ್ಪ ಜೀರಿಗೆ, ಅರಿಶಿನದ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಸೋಡಾ ಪುಡಿ, ಇಷ್ಟನ್ನು ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅಚ್ಚ ಖಾರದ ಪುಡಿನ ಹಾಕಬೇಕಾದ್ರೆ ನೀವು ನೋಡ್ಬಿಟ್ಟು ಹಾಕ್ಕೊಳ್ಳಿ, ಯಾಕಂದರೆ ಖಾರ ಜಾಸ್ತಿ ಆದರೆ ತಿನ್ನೋಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ. ಮತ್ತು ಮೆಣಸಿನ್ಕಾಯಿ ಕೆಲವೊಂದೊಂದು ಸ್ವಲ್ಪ ಜಾಸ್ತಿನೇ ಖಾರ ಇರುತ್ತೆ. ಕೆಲವೊಬ್ಬರು ಈ ಬಜ್ಜಿ ಮೆಣಸಿನ್ಕಾಯಿಗೆ ಖಾರ ಪುಡಿನ ಯೂಸ್ ಮಾಡೋದಿಲ್ಲ, ಆದರೆ ಖಾರ ಪುಡಿನ ಯೂಸ್ ಮಾಡಿದ್ರೆ ಟೇಸ್ಟಿಯಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಹಾಕ್ಕೊಳ್ಳೋಕ್ಕೂ ಮುಂಚೆ ಸ್ವಲ್ಪ ನೋಡ್ಬಿಟ್ಟು ಹಾಕ್ಕೊಳ್ಳಿ, ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಯಾಕಂದರೆ ಮೆಣಸಿನ್ಕಾಯಿ ಖಾರ ಹೇಗಿರುತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ ಅಲ್ವಾ. ಅದೆಲ್ಲಾದರೂ ಸ್ವಲ್ಪ ಜಾಸ್ತಿ ಖಾರ ಇದ್ದಾಗ ನಾವು ಇಲ್ಲಿ ಖಾರ ಪುಡಿನ ಜಾಸ್ತಿ ಹಾಕಿದಾಗ ಹಿಟ್ಟಿಗೆ ಎರಡು ಖಾರ ಜಾಸ್ತಿ ಆದಾಗ ತಿನ್ನೋಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ನೋಡಿಕೊಂಡು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು ಇವಾಗ ಎಲ್ಲದನ್ನು ಹಾಕಿ ಚೆನ್ನಾಗಿ ಒಂದ್ಸಲ ಹಾಗೇ ನೀರು ಹಾಕ್ತೇನೆ ಕಲಿಸ್ಕೊಳ್ಳಿ. ಕಡಲೆ ಹಿಟ್ಟಲ್ಲಿ ಗಂಟು ಗಂಟು ಹಾಗೆ ಇರುತ್ತೆ, ಗಂಟನ್ನೆಲ್ಲ ಒಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಿಮಗೆ ಯಾವ ಟೆಕ್ಸ್ಚರಿಗೆ ಬೇಕೋ ಆ ಟೆಕ್ಸ್ಚರ್ಗೆ ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೊಳ್ಳಿ. ಒಂದೇ ಸತಿ ನೀರು ಹಾಕಿದ್ರೆ ತುಂಬ ತೆಳುವಾಗುತ್ತೆ. ನೀವು ಬೋಂಡಕ್ಕೆ ಬಜ್ಜಿಗೆ ಹಿಟ್ಟು ಕಲಿಸ್ಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸಿ. ಇಲ್ಲಾಂದರೆ ಅದು ಒಂದು ಸಲ ತುಂಬ ತೆಳ್ಳಗಾದರೆ ಮತ್ತೆ ಹಿಟ್ಟು ಹಾಕೋಬೇಕಾಗತ್ತೆ. ಅಟ್ಲೀಸ್ಟ್ ಗಟ್ಟಿಗಿದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ತೆಳು ಮಾಡ್ಕೋಬೋದು. ಹಾಗಾಗಿ ನಿಧಾನಕ್ಕೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡಿಕೊಂಡು ಆನಂತರ ನೀವು ಹಿಟ್ಟನ್ನ ಕಲಸೋದು ತುಂಬ ಒಳ್ಳೆಯದು. ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ತಾ ಇದ್ದೀನಿ ಅಂತ. ನೀವು ಇದೇ ಥರ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಬಜ್ಜಿ ಬಿಡು ಹದದಲ್ಲಿ ಕಲಿಸ್ಕೊಂಡ್ರೆ ಸಾಕು. ನೀವು ನೋಡ್ಬೋದು ಯಾವ ಥರ ಎಷ್ಟು ಯಾವ ಹದದಲ್ಲಿ ಕಲಿಸ್ಕೊಂಡ್ರೆ ಸರಿ ಹೋಗುತ್ತೆ ಅಂತ. ಹಿಟ್ಟು ತುಂಬ ದಪ್ಪಗಿದ್ದರೆ ಬೋಂಡ ಕೂಡ ಸ್ವಲ್ಪ ಮುದ್ದೆ ಮುದ್ದೆ ಥರ ಅನಿಸುತ್ತೆ, ತಿನ್ನೋಕೆ ಅಷ್ಟೊಂದು ಚೆನ್ನಾಗೂ ಇರೋದಿಲ್ಲ. ತುಂಬ ತೆಳುವಾಗ್ಬಿಟ್ರೆ ಬೋಂಡ ಮೆಣಸಿನ್ಕಾಯಿ ಬಜ್ಜಿ ಮೇಲೆ ಕೋಟ್ ಕೂಡ ಆಗೋದಿಲ್ಲ, ಹಾಗೆಯೇ ತೆಳ್ಳಗೆ ಹರ್ಕೊಂಡು ಹೋಗ್ತಾ ಇರುತ್ತೆ. ಒಂದು ಮೀಡಿಯಮಲ್ಲಿ ಇರಬೇಕು ಅದು. ಅದು ಹೇಗಿರಬೇಕು ಅಂದರೆ ನಾವು ಮೆಣಸಿನ್ಕಾಯಿನ ಅದರಲ್ಲಿ ಅದ್ದಿದಾಗ ಅದು ಮೆಣಸಿನ್ಕಾಯಿ ಮೇಲೆ ಚೆನ್ನಾಗಿ ಕೋಟ್ ಆಗಬೇಕು, ಅದು ಅಥವಾ ದಪ್ಪ ಲೇಯರಾಗಿ ಕುತ್ಕೋಬಾರ್ದು, ಅಥವಾ ಅದು ಕೆಳಗಡೆ ಹಾಗೆ ಇಳ್ಕೊಂಡು ಹೋಗಬಾರ್ದು ಬೇಗ. ಆ ಥರ ಒಂದು ಕರೆಕ್ಟ್ ಟೆಕ್ಸ್ಚರಲ್ಲಿ ನೋಡಿ ನೀವು ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡಿಕೊಂಡು ಹಿಟ್ಟನ್ನ ಕಲಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಬಜ್ಜಿ ಮಾಡಬೇಕಾದ್ರೆ ಮೇಯ್ನ್ ಇಂಪಾರ್ಟೆಂಟ್ ಆಗಿರೋದು ನಾವು ಹಿಟ್ಟನ್ನು ಕಲಿಸ್ಕೊಳ್ಳೋದು. ಇಲ್ಲ ಅಂದರೆ ಬಜ್ಜಿ ಬಂದು ತುಂಬ ಹಾರ್ಡ್ ಆಗಿಬಿಡುತ್ತೆ, ಸಾಫ್ಟ್ನೆಸ್ ಬರೋದಿಲ್ಲ. ಇನ್ನೊಂದು ತುಂಬ ಮುದ್ದೆ ಮುದ್ದೆ ಥರ ಆಗುತ್ತೆ, ಹಸಿ ಹಸಿ ಥರ. ಜಸ್ಟ್ ನೋಡಿ ಈ ಥರ ಕೋಟ್ ಆಗಬೇಕು. ಕೋಟ್ ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ಮೆಣಸಿನ್ಕಾಯಿ ಇಟ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಕೆಳಗಡೆ ಫ್ಲೋ ಆಗಿ ಬೀಳಬೇಕು. ಈ ಕನ್ಸಿಸ್ಟೆನ್ಸಿಲಿ ನೀವು ಅದನ್ನ ಕಲಿಸ್ಕೊಂಡ್ರೆ ಬಜ್ಜಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ಇಷ್ಟ ಆದರೆ ಸಾಕು. ನಮ್ಮನೇಲಿ ತುಂಬ ದಪ್ಪ ಇದ್ದರೆ ಯಾರು ಇಷ್ಟಪಟ್ಟು ತಿನ್ನಲ್ಲ. ಸೊ ಹಾಗಾಗಿ ನಾನು ತುಂಬ ತೆಳುನೂ ಅಲ್ಲ, ತುಂಬ ದಪ್ಪನೂ ಅಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಕೆಲವೊಬ್ಬರಿಗೆ ಹಿಟ್ಟು ಜಾಸ್ತಿ ಇರಬೇಕು, ಆವಾಗ ಬಜ್ಜಿ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ನಮ್ಮನೇಲಿ ಈ ಥರ ಇದ್ದರೆ ಎಲ್ಲರೂ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಾನು ಇದೇ ಥರ ಮಾಡ್ಕೋತಾ ಇದ್ದೀನಿ. ನಿಮ್ಮ ಇಷ್ಟ ಹೇಗಿದೆ, ನಿಮ್ಮ ಅನುಕೂಲ ಹೇಗಿದೆ, ಆ ರೀತಿ ನೀವು ಖಂಡಿತವಾಗ್ಲೂ ಮಾಡ್ಕೋಬೋದು. ಇದೇ ಥರ ಮಾಡಬೇಕು ಅಂತ ಏನಿಲ್ಲ. ಯಾವುದೇ ತಿಂಡಿಗಾಗಲಿ ಉಪ್ಪು, ಖಾರ, ಹುಳಿ ಇವು ಮೂರು ಚೆನ್ನಾಗಿದ್ದರೆ, ಕರೆಕ್ಟಾಗಿದ್ದರೆ ಎಲ್ಲರಿಗೂ ಎಲ್ಲ ತಿಂಡಿಗಳು ಇಷ್ಟ ಆಗ್ತವೆ. ಸೊ ನಾನು ಎಲ್ಲದನ್ನು ಇದೇ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ನಾವು ಇದೇ ಥರ ನಾರ್ಮಲ್ ಬಜ್ಜಿನ ತಿನ್ನೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ತಿನ್ನೋಣ ಬನ್ನಿ. ಆವಾಗ ಎಲ್ಲರಿಗೂ ಇಷ್ಟ ಆಗುತ್ತೆ, ತುಂಬಾ ಇಷ್ಟ ಆಗುತ್ತೆ. ಒಂದು ಎರಡು ತಿನ್ನೋರ ಜಾಗದಲ್ಲಿ ನಾಲ್ಕು ಐದು ತಿಂತಾರೆ. ಅದಕ್ಕೆ ನಾನೇ ಉದಾಹರಣೆ. ನನಗೆ ಫಸ್ಟ್ ಆಫ್ ಆಲ್ ಮೆಣ್ಸಿನ್ಕಾಯಿ ಬಜ್ಜಿ ಅಂದರೆ ಇಷ್ಟ ಇಲ್ಲ. ಅಕಸ್ಮಾತ್ ಏನೋ ತಿನ್ನಬೇಕು ಮಾಡಿದ್ದೀವಿ ಅಂದ್ರೂ ಒಂದು ಎರಡು ತಿಂದರೆ ಅದೇ ತುಂಬ ಜಾಸ್ತಿ. ಬಟ್ ಈ ಥರ ಮಾಡೋಕ್ಕೆ ನಾನು ಸ್ಟಾರ್ಟ್ ಮಾಡ್ಕೊಂಡಾಗಿಂದ, ಮೆಣಸಿನ್ಕಾಯಿ ಬಜ್ಜಿನೂ ಹೀಗೂ ತಿನ್ಬೋದು ಅಂತ ಗೊತ್ತಾದಾಗಿಂದ ನಾನು ಯಾವಾಗ ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ರು ಇದೇ ಥರ ಮಾಡ್ತೀನಿ. ಒಂದು ಎರಡು ತಿಂತಿದ್ದವಳು ಇವಾಗ ಏನಿಲ್ಲ ಅಂದರೂ ಒಂದು ಐದು ಆರು ತಿಂತೀನಿ. ಯಾಕಂದರೆ ಅದು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನೀವು ತಿಂತಾಯಿದ್ರೆ ತಿನ್ನಿಸ್ತಾನೆ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ. ಯಾರಿಗೆಲ್ಲ ಹಾಗೆ ಪ್ಲೈನ್ ತಿನ್ನೋಕ್ಕೆ ಇಷ್ಟ ಇಲ್ಲ ಅವ್ರು ಈ ಥರ ಖಂಡಿತವಾಗ್ಲೂ ಮಾಡ್ಕೊಂಡು ತಿನ್ಬೋದು. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ನಾವು ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ, ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು ಎಲ್ಲದನ್ನು ಈ ಥರ ಮೆಣಸಿನ್ಕಾಯಿ ಬಜ್ಜಿ ಮೇಲೆ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ನ ಮಾಡಿಬಿಟ್ಟು ಅದಕ್ಕೆ ಅದರೊಳಗಡೆ ಅದನ್ನು ಫಿಲ್ ಮಾಡಿಕೊಂಡು ಅದ್ರ ಮೇಲೆ ಸ್ವಲ್ಪ ನಿಂಬೆ ಹಣ್ಣನ್ನು ಹಿಂಡ್ಕೊಂಡು ತಿಂತಾಯಿದ್ರೆ ವಾ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸೀರಿಯಸ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಪಕ್ಕ ರೋಡ್ ಸೈಡಲ್ಲಿ ಹೇಗಿರುತ್ತೋ ಅದಕ್ಕಿಂತ ಟೇಸ್ಟಿಯಾಗೇ ಇರುತ್ತೆ. ರೋಡ್ ಸೈಡಲ್ಲಿ ಏನಿಲ್ಲ ಅಂದರೂ ಒಂದು ಬಜ್ಜಿಗೆ 7 ರೂಪಾಯೋ 8 ರೂಪಾಯೋ ತಗೋತಾರೆ. ಮನೇಲಿ ನಾವು ಅದನ್ನು ಇಷ್ಟು ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ಬೋದು ಅಂದರೆ ಯಾಕೆ ತಿನ್ನಬಾರ್ದು ಅಲ್ವಾ? ಎಷ್ಟು ಬೇಕೋ ಅಷ್ಟು ಹೊಟ್ಟೆ ತುಂಬ ಸಮಾಧಾನ ಆಗುವಷ್ಟು ತಿನ್ಬೋದು. ಸೊ ಇವತ್ತು ಎಲ್ಲರೂ ಮನೇಲಿ ಇದ್ದಿದ್ದರಿಂದ ಒಟ್ಟಿಗೆ ಕೂತ್ಕೊಂಡು ತಿನ್ನೋಣ. ಸ್ನ್ಯಾಕ್ಸ್ ಮಾಡಿರೋದೇ ಅಪರೂಪ. ಸೊ ಹಾಗಾಗಿ ಎಲ್ಲ ಒಟ್ಟಿಗಿದ್ದೀವಲ್ವ, ಕೂತ್ಕೊಂಡು ಆರಾಮಾಗಿ ತಿನ್ನೋಣ ಅಂತ ತಿಂತಾಯಿದ್ದೀವಿ. ಒಟ್ಟಿಗೆ ಟೈಮ್ ಪಾಸ್ ಮಾಡಬೇಕು ಅಂದರೆ ಯಾವ್ದಾದ್ರು ಹೋಟೆಲ್ಗೆ ಹೋಗಬೇಕು, ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗಬೇಕು ಅನ್ನೋ ನೆಸೆಸಿಟಿ ಇಲ್ಲ. ಮನೇಲಿ ಇರೋದ್ರಲ್ಲೇ ಇದ್ದಿದ್ರಲ್ಲೇ ಹಂಚ್ಕೊಂಡು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ತಿಂದ್ರೇ ಸ್ವಲ್ಪ ಚೆನ್ನಾಗಿರುತ್ತೆ. ಸೊ I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.